Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಸ್ವಾಮಿ ವಿವೇಕಾನಂದ ಯೋಗ ಸಂಶೋಧನೆ ಕೇಂದ್ರದ ಶೈಕ್ಷಣಿಕ ನಿರ್ದೇಶಕರಾದ ಡಾ ವಿನಯ್ ಕುಮಾರ್ ಎಸ್.
ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಚಾರ ಯೋಗ ಮತ್ತು ಕ್ರಿಯಾ. ಮೊದಲನೇದಾಗಿ ಯೋಗದಲ್ಲಿ ಕ್ರಿಯೆ ಅಂತ ಹೇಳಿದಾಗ ಈ ಒಂದು ನಮ್ಮ ದೈಹಿಕವಾಗಿ ನಾವು ಏನು ಅಭ್ಯಾಸ ಮಾಡ್ತಾ ಇದ್ದೀವಿ, ಆಸನಗಳು, ಪ್ರಾಣಾಯಾಮಗಳು, ಧ್ಯಾನ, ಇವೆಲ್ಲವೂ ಮಾಡಬೇಕು ಅಂದರೆ ದೇಹ ಮತ್ತು ಮನಸ್ಸಿನ ಶುದ್ಧತೆಯನ್ನು ನಾವು ಕಾಪಾಡ್ಕೋಬೇಕಾಗತ್ತೆ. ಆ ಒಂದು ಶುದ್ಧತೆಯನ್ನು ಕಾಪಾಡ್ಕೋಬೇಕು ಅಂತ ಹೇಳೋದೇ ಆದರೆ ಈಗಿನ ಆಧುನಿಕ ಜಗತ್ತಿನಲ್ಲಿ ಆಗುವಂತಹ ವಾತಾವರಣದಿಂದ ನಮ್ಮ ದೈಹಿಕವಾದಂತಹ ವಾತಾವರಣ ಬದಲಾವಣೆಗಳು ಆಗ್ತಾ ಇರುತ್ತವೆ. ಅವುಗಳಲ್ಲಿ ಪ್ರತ್ಯೇಕವಾಗಿ ನಾವು ತಿನ್ನುವಂಥ ಆಹಾರದಿಂದ ಇರ್ಬೋದು, ತಗೊಳ್ಳುವಂಥ ಗಾಳಿಯಿಂದ ಇರ್ಬೋದು, ಎಲ್ಲವೂ ಕೂಡ ಕಲ್ಮಶವಾದಂತಹ ವಿಚಾರಗಳನ್ನು ನಾವು ತಗೊಳ್ತಾ ಇದ್ದೀವಿ. ಸೊ ಇವುಗಳಿಂದ ಏನಾಗ್ತಾ ಇದೆ, ಇದು ವಿಷಕಾರಿ ಅಂಶಗಳಾಗಿ ಪರಿಣಾಮ ಬೀರ್ತಾ ಇದೆ. ಅಂತಹ ವಿಷಕಾರಿ ಅಂಶಗಳನ್ನು ನಾವು ಹೊರಹಾಕಬೇಕು ಅಂದರೆ ಈ ಯೋಗದಲ್ಲಿ ಕ್ರಿಯೆಗಳನ್ನು ನಾವು ಅಭ್ಯಾಸವನ್ನು ಮಾಡಬೇಕು. ಸೊ ಬರೀ ವಿಷಕಾರಿ ಅಂಶಗಳನ್ನು ಒಂದೇ ಹೊರಹಾಕಲಿಕ್ಕೆ ಅಂತಲೇ ಅಲ್ಲ, ದೈಹಿಕವಾದಂತಹ ಅದರ ಒಂದು ರಚನೆಯನ್ನು, ಅದರ ಒಂದು ಗುಣಗಳನ್ನು ಸದೃಢವಾಗಿ ನಾವು ಬೆಳೆಸ್ಕೋಬೇಕು, ಇಟ್ಕೋಬೇಕು ಅಂತಂದರೆ ಈ ಒಂದು ಕ್ರಿಯೆಗಳನ್ನು ಅಭ್ಯಾಸ ಮಾಡಬೇಕಾಗತ್ತೆ. ಪ್ರತ್ಯೇಕವಾಗಿ ನಾವು ಗ್ರಂಥಗಳಲ್ಲಿ ಉಲ್ಲೇಖವಾಗಿರುವಂತಹ ವಿಚಾರಗಳು ಅಂತ ಹೇಳಿದಾಗ ಷಟ್ಕ್ರಿಯೆಗಳು ಅನ್ನುವಂತಹದ್ದು ಬರುತ್ತೆ. ಅದರಲ್ಲಿ ಮೊದಲನೇದಾಗಿ ಕಪಾಲಭಾತಿ, ನಂತರ ಜಲನೇತಿ, ತ್ರಾಟಕ ಮತ್ತು ನೇತಿಯಲ್ಲಿ ಸೂತ್ರನೇತಿ, ಈ ರೀತಿ ವಿಚಾರಗಳಿದೆ. ಮತ್ತು ವಾಮನಧೌತಿ, ವಾಮನಧೌತಿಯಲ್ಲಿ ವಸ್ತ್ರಧೌತಿ, ದಂಡಧೌತಿ ಅಂತ ಬರುತ್ತೆ. ಬಸ್ತಿ, ನೌಲಿ, ಈ ರೀತಿಯಾದಂತಹ ಹಲವಾರು ಕ್ರಿಯೆಗಳು ಇವೆ. ಅದರ ಜೊತೆ ಜೊತೆಗೆ ಆಧುನಿಕವಾದಂತಹ ಕ್ರಿಯೆಗಳಲ್ಲಿ ಹಿಮತ್ರಾಟಕ, ಜಲತ್ರಾಟಕ, ಈ ರೀತಿಯಾದಂತಹ ವಿಚಾರಗಳು ಕೂಡ ಆಧುನಿಕವಾಗಿ ಬಂದಿರುವಂತಹ ಅಭ್ಯಾಸಗಳು ಕೂಡ ಇವೆ. ಇವುಗಳನ್ನು ನಾವು ಒಂದು ಗುರುಮುಖೇನ ಅಭ್ಯಾಸ ಮಾಡೋದು ತುಂಬ ಸೂಕ್ತ. ನಾವು ಗೊತ್ತಿಲ್ಲದೆ ಎಲ್ಲೋ ಕೇಳಿದ್ದೀವಿ, ಎಲ್ಲೋ ನೋಡಿದ್ದೀವಿ ಅಂತ ಹೇಳಿ ಈ ಅಭ್ಯಾಸಗಳನ್ನು ಮಾಡಲಿಕ್ಕೆ ಹೋಗಬಾರ್ದು. ಅದರಲ್ಲಿ ಮುಖ್ಯವಾಗಿ ನಾವು ಸಹಜವಾಗಿ ನೈಸರ್ಗಿಕವಾಗಿ ನೋಡಿ ಕೇಳಿ ಕಲ್ತುಕೊಂಡ ನಂತರ ಕೆಲವು ಅಭ್ಯಾಸಗಳನ್ನು ನಿರಂತರವಾಗಿ ಇಟ್ಕೋಬಹುದು. ಮೊದಲನೇದಾಗಿ ನಾನು ಹೇಳಿದ ಹಾಗೆ ಈ ಒಂದು ಏನು ವಿಷಕಾರಿ ಅಂಶಗಳನ್ನು ಹೇಗೆ ಹೊರ ಹಾಕಬೇಕು ಅನ್ನುವಂಥದ್ರಲ್ಲಿ ಅತಿ ಮುಖ್ಯವಾಗಿ ನಾವು ನೋಡಬೇಕು ಅಂದರೆ, ಸಾಮಾನ್ಯವಾಗಿ ನಮಗೆ ತಲೆಯ ಭಾಗ ಕಪಾಲಭಾತಿ ಅಂತ ಏನು ಹೇಳ್ತೀವಿ, ಈ ಒಂದು ಕಪಾಲ ಅಂತ ಹೇಳಿದಾಗ the ENT passages ಏನಿದೆ, ಸೊ ಕಿವಿಗಳು, ಕಣ್ಣು, ಮೂಗು, ಗಂಟಲಿನ ಭಾಗದಲ್ಲಿ ಆಗುವಂತಹ ಕಲ್ಮಶಗಳನ್ನು ನಾವು ಶುದ್ಧವಾಗಿ ಮಾಡ್ಕೋಬೇಕು ಅಂದರೆ ಕಪಾಲಭಾತಿ ತುಂಬಾ ಮುಖ್ಯವಾಗುತ್ತೆ. ಸೊ ಕಪಾಲಭಾತಿಯಲ್ಲಿ ಹಲವಾರು ವಿಧಾನಗಳು ಇವೆ. ಅವುಗಳನ್ನು ಅಭ್ಯಾಸವನ್ನು ನಾವು ಗುರುಮುಖೇನ ಕಲ್ತ್ಕೊಂಡು ನಂತರ ನೈಸರ್ಗಿಕವಾಗಿ ದಿನನಿತ್ಯ ಜೀವನದಲ್ಲಿ ಇದನ್ನು ಅಳವಡಿಸ್ಕೋಬಹುದು. ನಂತರ ನೇತಿ, ದೌತಿ, ಬಸ್ತಿ, ನೌಲಿ, ತ್ರಾಟಕ ಇವುಗಳನ್ನು ಗುರುಮುಖೇನ ಕಲಿತು ಅವರ ಮಾರ್ಗದರ್ಶನದಲ್ಲೇ ಈ ಒಂದು ಅಭ್ಯಾಸಗಳನ್ನು ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಸ್ವಾಮಿ ವಿವೇಕಾನಂದ ಯೋಗ ಸಂಶೋಧನೆ ಕೇಂದ್ರದ ಶೈಕ್ಷಣಿಕ ನಿರ್ದೇಶಕರಾದ ಡಾ ವಿನಯ್ ಕುಮಾರ್ ಎಸ್. ನಿರ್ಮಾಣ ನಂದನ್ ಕುಮಾರ್ ಎಲ್ಒ, ಸಂಕಲನ ಚೈತ್ರ ಎನ್ಎಸ್. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ನಾಳೆ ಬೆಳಗ್ಗೆ 8:30ಕ್ಕೆ ಪ್ರಸಾರವಾಗಲಿದೆ ವಿಶೇಷ ಸರಣಿ ಕಾರ್ಯಕ್ರಮ MAHAYOGA.